ಇನ್ನು ಇವತ್ತು ಮೋದಿ ಬಂದಂತಹ ಸಂದರ್ಭದಲ್ಲಿ ಅವರು ತೆರಳ್ತಾ ಇದ್ದಂತಹ ಆ ರೋಡ್ನಲ್ಲಿ ಒಬ್ಬ ವ್ಯಕ್ತಿ ಜಂಪ್ ಮಾಡೋದಕ್ಕೆ ಪ್ರಯತ್ನ ಪಟ್ಟ. ಆ ಯುವಕ ಸೊ ಬ್ಯಾರಿಕೇಡ್ ಅನ್ನ ಜಂಪ್ ಮಾಡೋದಕ್ಕೆ ಪ್ರಯತ್ನ ಪಟ್ಟ ಆ ಯುವಕ ಕೂಡಲೇ ಓಡ್ ಹೋಗಿ ಆ ಯುವಕನನ್ನ ಪೊಲೀಸರು ತಡೀತಾರೆ. ಬೆಂಗಳೂರಿನ ಸೌತ್ ಎಂಡ್ ಸರ್ಕಲ್ ಬಳಿ ಇಂಥದ್ದೊಂದು ಘಟನೆ ಕಂಡುಬಂತು. ತಕ್ಷಣ ಯುವಕನಿಂದ ಆ ಸ್ಥಳದಿಂದ ಹೊರಗೆ ಕಳಿಸ್ತಾರೆ ಕೂಡ ಪೊಲೀಸರು. ಪೂರ್ವಾಪರವನ್ನು ಸ್ವಲ್ಪ ವಿಚಾರಿಸ್ತಾರೆ. ಒಂದು ಎಕ್ಸೈಟ್ಮೆಂಟ್ ಅಲ್ಲಿ ಆತ ಆ ರೀತಿಯಾಗಿ ಮಾಡಿದಂಥ ರೀತಿಯಾಗಿ ಕಂಡು ಬಂತು. ನಮ್ಮ ಪ್ರತಿನಿಧಿ ಪ್ರಮೋದ್ ಆ ಸ್ಥಳದಿಂದ ಒಂದು ವರದಿ ಕೊಟ್ಟರು, ಬನ್ನಿ ನೋಡೋಣ.
ಪ್ರಧಾನಿ ನರೇಂದ್ರ ಮೋದಿ ರಾಗಿಗುಡ್ಡ ಮೆಟ್ರೋ ಸ್ಟೇಷನ್ಗೆ ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ಸೌತ್ ಎಂಡ್ ಸರ್ಕಲ್ ಬಳಿ ಯುವಕನೋರ್ವ ಮೋದಿಯವರನ್ನ ನೋಡಲು ಬ್ಯಾರಿಕೇಡ್ ಜಂಪ್ ಮಾಡುವಂತ ಪ್ರಯತ್ನ ಮಾಡಿದ್ದಾನೆ. ನಾನೀಗ ಸೌತ್ ಎಂಡ್ ಸರ್ಕಲ್ ಅಲ್ಲಿ ಇದ್ದೀನಿ. ಇಲ್ಲಿ ಬ್ಯಾರಿಕೇಡಿಂಗ್ ಸಂಪೂರ್ಣವಾಗಿ ಮಾಡಲಾಗಿದೆ. ಇಲ್ಲಿ ನೋಡ್ತಾ ಇದ್ದೀರಾ, ಒಂದ್ ಕಡೆಗೆ ಫುಟ್ಪಾತ್ ಪಕ್ಕದಲ್ಲೇ ಬ್ಯಾರಿಕೇಡಿಂಗ್ ಮಾಡಲಾಗಿದೆ. ಅದರ ಜೊತೆಗೆ ಹಿಂದೆ ಈಗಾಗಲೇ ಇದ್ದಂಥ ಬ್ಯಾರಿಕೇಡಿಂಗ್ ಕೂಡ ಇದೆ. ಈ ಭಾಗದಲ್ಲಿ ಅಂದ್ರೆ ಹಿಂದಿದ್ದಂಥ ಬ್ಯಾರಿಕೇಡಿಂಗ್ ಮಾತ್ರ ಸಾರ್ವಜನಿಕರಿಗೆ ಪ್ರವೇಶ ಇತ್ತು, ಫುಟ್ಪಾತ್ನಲ್ಲಿ ಯಾರಿಗೂ ಕೂಡ ಅವಕಾಶ ಕೊಟ್ಟಿರಲಿಲ್ಲ. ಹೀಗಾಗಿ ಪೊಲೀಸರು ಕೂಡ ದೊಡ್ಡ ಮಟ್ಟದಲ್ಲಿ ಜಮಾವಣೆ ಮಾಡಲಾಗಿತ್ತು. ಪ್ರತಿ ಐವತ್ತಡಿಗಂತೆ ಪೊಲೀಸರನ್ನು ಕೂಡ ಜಮಾವಣೆ ಈ ಭಾಗದಲ್ಲೇ ಮಾಡಲಾಗಿತ್ತು. ಹೀಗಾಗಿ ಹಿಂಭಾಗದಲ್ಲಿ ಅಂದ್ರೆ ಈ ಬ್ಯಾರಿಕೇಡ್ ಫುಟ್ಪಾತ್ನ ಹಿಂಭಾಗದಲ್ಲಿದ್ದಂಥ ಬ್ಯಾರಿಕೇಡ್ ಏನಿದೆ ಆ ಭಾಗದಲ್ಲಿ ನಿಂತ್ಕೊಂಡಿದ್ದಂಥ ಯುವಕ ಮೋದಿಯವರ ಕಾನ್ವೆ ಏನಿದೆ ಅದು ಪಾಸ್ ಆಗ್ತಾ ಇದ್ದಂತೆ ನೇರವಾಗಿ ಅಲ್ಲಿಂದ ಅಂದ್ರೆ ಹಿಂಭಾಗದ ಬ್ಯಾರಿಕೇಡ್ ಇಂದ ಹಿಂಭಾಗದ ಬ್ಯಾರಿಕೇಡ್ ಅನ್ನ ಜಂಪ್ ಮಾಡಿ ಈ ಮುಂಭಾಗಕ್ಕೆ ಬರುವಂತ ಪ್ರಯತ್ನವನ್ನು ಮಾಡಿದ್ದಾರೆ. ಯಾವಾಗ ಅವನು ಆತ ಜಂಪ್ ಮಾಡುವಂತ ಪ್ರಯತ್ನ ಮಾಡಿದ್ನೋ ಕೂಡಲೇ ಸ್ಥಳದಲ್ಲಿದ್ದಂಥ ಪೊಲೀಸರು ಅಂದ್ರೆ ಸರ್ಕಲ್ ನಲ್ಲಿ ಸುಮಾರು ಇನ್ನೂರಕ್ಕೂ ಹೆಚ್ಚು ಪೊಲೀಸರಿದ್ರು, ಹಿರಿಯ ಅಧಿಕಾರಿಗಳಿದ್ರು, ಅವರೆಲ್ಲರೂ ಕೂಡ ಇಲ್ಲಿಂದ ಧಾವಿಸಿ ಓಡ್ ಬರ್ತಾರೆ. ನೋಡ್ತಾ ಇದ್ದಾರೆ, ಇನ್ನೂ ಕೂಡ ಭಾರಿ ಪ್ರಮಾಣದಲ್ಲಿ ಪೊಲೀಸರೆಲ್ಲರೂ ಕೂಡ ಅಲ್ಲೇ ಇದ್ದಾರೆ. ಸರ್ಕಲ್ ಸರ್ಕಲ್ ಇಂದ ಅನತಿ ದೂರದಲ್ಲಿದೆ, ಸುಮಾರು ಐವತ್ತು ಮೀಟರ್ ದೂರದಲ್ಲಿರುವಂತಹ ಒಂದು ಜಾಗ ಇದು. ಇಲ್ಲಿ ಬ್ಯಾರಿಕೇಡಿಂಗ್ ಅನ್ನು ಕೂಡ ತುಂಬಾ ಸ್ಟ್ರಾಂಗ್ ಆಗಿ ಮಾಡಲಾಗಿದೆ. ಹೀಗಾಗಿ ಯಾವಾಗ ಯುವಕ ಹಿಂಭಾಗದ ಬ್ಯಾರಿಕೇಡ್ ಅನ್ನ ಜಂಪ್ ಮಾಡಿ ಮುಂಭಾಗಕ್ಕೆ ಬರೋ ಪ್ರಯತ್ನವನ್ನ ಮಾಡ್ತಾನೋ ಕೂಡಲೇ ಅಲ್ಲಿದ್ದಂಥ ಎಲ್ಲ ಹಿರಿಯ ಅಧಿಕಾರಿಗಳು ದೌಡಾಯಿಸ್ತಾರೆ, ಪೊಲೀಸ್ ಸಿಬ್ಬಂದಿಗಳು ದೌಡಾಯಿಸ್ತಾರೆ, ಇನ್ನಿತರ ಕಾನ್ಸ್ಟೇಬಲ್ಗಳು ದೌಡಾಯಿಸ್ತಾರೆ. ಕೂಡಲೇ ಆತನನ್ನು ಕೂಡ ಯುವಕನನ್ನ ಜಂಪ್ ಮಾಡದಂತೆ ತಡೆಗಟ್ಟುವಂತ ಪ್ರಯತ್ನ ಮಾಡ್ತಾರೆ. ಇಲ್ಲಿ ಜಂಪ್ ಮಾಡಿಲ್ಲ ಆತ, ನೇರವಾಗಿ ರಸ್ತೆಗೆ ಬಂದಿಲ್ಲ, ಬದಲಾಗಿ ಹಿಂಭಾಗದ ಬ್ಯಾರಿಕೇಡ್ ಅನ್ನ ಜಂಪ್ ಮಾಡಿ ಫುಟ್ಪಾತ್ಗೆ ಬರ್ತಾನೆ. ಫುಟ್ಪಾತ್ ಇಂದ ಇನ್ನು ಮುಂದೆ ಬರುವಂತ ಪ್ರಯತ್ನ ಪಡ್ತಾನೆ. ಎಲ್ಲಿ ಹಿಂಭಾಗದ ಬ್ಯಾರಿಕೇಡ್ ಇಂದ ಜಂಪ್ ಮಾಡ್ತಾ ಇದ್ದಂತೆ ನೇರವಾಗಿ ಪೊಲೀಸರು ಆತನನ್ನ ಬಂದು ಹಿಂದೆ ವಾಪಸ್ ತಳ್ತಾರೆ. ಅದಾದ ಬಳಿಕ ಆತನನ್ನ ಇಲ್ಲಿಂದ ಹೊರಗಡೆ ಕಳಿಸ್ತಾರೆ. ಯಾರು ಎತ್ತ ಆ ಯುವಕ, ಯಾರು ಬಿಜೆಪಿ ಕಾರ್ಯಕರ್ತನ, ಇದ್ರ ಬಗ್ಗೆ ಇನ್ನಷ್ಟು ಕ್ಲಾರಿಟಿ ಬರಬೇಕಾಗಿದೆ. ಸದ್ಯಕ್ಕೆ ಪೊಲೀಸರು ಹೇಳ್ತಾ ಇರುವಂತದ್ದು ಯಾವುದೇ Security Breach ಆಗಿಲ್ಲ ಅಂತ. ಆದ್ರೆ ಪ್ರಯತ್ನ ಅಂತೂ ಆಗಿದೆ. ಆ ಯುವಕ ಉತ್ಸಾಹದಿಂದ ನೋಡೋದಿಕ್ಕೆ ಬಂದಿದ್ದಾನೆ, ಆತ ಮೋದಿಯವರನ್ನ ನೋಡೋದಿಕ್ಕೆ ಪ್ರಯತ್ನ ಪಟ್ಟಿದ್ದಾನೆ, ಆದ್ರೆ ಸಾಧ್ಯವಾಗಿಲ್ಲ. ಹೀಗಾಗಿ ಈ ಇನ್ನಿತರ ಭಾಗ ಎಲ್ಲಿರುತ್ತೆ ಅಂದ್ರೆ ಪ್ರಮುಖವಾಗಿ ಎಲ್ಲಿ ಖಾಲಿ ಜಾಗ ಇರುತ್ತೆ, ಈ ಖಾಲಿ ಜಾಗಕ್ಕೆ ಬಂದು ಅವರನ್ನ ನೋಡುವಂತ ಪ್ರಯತ್ನ ಪಟ್ಟಿದ್ದಾನೆ. ಈ ಒಂದು ಸಂದರ್ಭದಲ್ಲಿ ಬ್ಯಾರಿಕೇಡ್ ಅನ್ನು ಜಂಪ್ ಮಾಡಿ ಇನ್ನೂ ಹತ್ತಿರದಿಂದ ಅವರನ್ನ ನೋಡುವಂತ ಪ್ರಯತ್ನ ಮಾಡಿದ್ದಾನೆ. ಆಗ ಪೊಲೀಸರು ಆತನ ಜಂಪ್ ಮಾಡದಂತೆ ತಡೆಗಟ್ಟೋದಕ್ಕೂ ಕೂಡ ಸಫಲರಾಗಿದ್ದಾರೆ. ಹೀಗಾಗಿ ಕೆಲ ಹೊತ್ತು ಎಲ್ಲರೂ ಕೂಡ ಆತಂಕದಲ್ಲಿದ್ದು, ಅಂದ್ರೆ ಪೊಲೀಸರೆಲ್ಲ ಓಡ್ ಬಂದಿರುವಂತ ರೀತಿ ನೋಡ್ತಾ ಇದ್ರೆ ಎಲ್ಲೋ ಏನೋ ಆಯ್ತೇನೋ ಅಂತ ಒಂದು ಸನ್ನಿವೇಶ, ಒಂದು ಚಿತ್ರಣ ಕಂಡು ಬರ್ತಾ ಇತ್ತು. ಕೂಡಲೇ ಪೊಲೀಸರು ಎಚ್ಚೆತ್ಕೊಂಡು ಆ ಯುವಕನನ್ನ ಇಲ್ಲಿಂದ ಬೇರೆಡೆಗೆ ಸ್ಥಳಾಂತರ ಮಾಡಿದ್ದಾರೆ. ಕ್ಯಾಮ್ರಾಮನ್ ಮಂಜುನಾಥ್ ಜೊತೆ ಪ್ರಮೋದ್, ಟಿವಿ ನೈನ್, ಬೆಂಗಳೂರು.